Hi all, welcome back to my YouTube channel Mahagiri fashion worlds. ಇವತ್ತಿನ ಈ ವಿಡಿಯೋದಲ್ಲಿ ನಾವು ತುಂಬ ಅಂದರೆ ತುಂಬಾ ಈಸಿಯಾಗಿ ಸೀರೆಗೆ ಯಾವ ರೀತಿ ಫಾಲ್ಸ್ ಹಾಕೋದು ಅಂತಂದ್ಬಿಟ್ಟು ಈ ವಿಡಿಯೋ ಮುಖಾಂತರ ನಾವು ನೋಡ್ತಾ ಹೋಗೋಣ. ನಾನು ಫಾಲ್ಸ್ನ ರೆಡಿ ಟು ಯೂಸ್ ಫಾಲ್ಸ್ನ ಇಲ್ಲಿ ನಾನು ತಗೊಂಡಿದ್ದೀನಿ. ಇಲ್ಲ ಅಂತಂದರೆ ನಾವು ಒಂದ್ಸಲಿ ಬರೀ ನೀರಲ್ಲಿ ವಾಶ್ ಮಾಡಿಬಿಟ್ಟು ಅದನ್ನು ಒಣ ಹಾಕಿ ಅದನ್ನು ಐರನ್ ಮಾಡಿ ನಾವು ಯೂಸ್ ಮಾಡ್ಕೋಬೇಕಾಗುತ್ತೆ. ನಾನಿಲ್ಲಿ ರೆಡಿ ಟು ಯೂಸ್ ಫಾಲ್ಸ್ನ ವೇ ತಗೊಂಡಿರೋದ್ರಿಂದ ಇದನ್ನು ಯಾವುದೇ ರೀತಿ ವಾಶ್ ಮಾಡೋ ಅಂಥ ಅವಶ್ಯಕತೆ ಇಲ್ಲ. ಯಾರೆಲ್ಲ ಬಿಗಿನರ್ಸ್ ಇದ್ದೀರಾ, ನಾವು ಮೊದಲು ಟೈಲರಿಂಗ್ ಕಲಿತಾ ಇದ್ದೀರಾ, ಅವರು ಮೊದಲು ಸೀರೆಗೆ ಫಾಲ್ಸ್ ಹಾಕೋದನ್ನ ಕಲೀರಿ. ಯಾಕಪ್ಪ ಅಂತಂದರೆ ಈಸಿಯಾಗಿರುತ್ತೆ, ಇದ್ರಷ್ಟು ಈಸಿ ಇನ್ಯಾವುದೂ ಇಲ್ಲ ಅಂತಲೇ ಹೇಳ್ಬೋದು. ನಾವು ಒಂದು ಸೀರೆಗೆ ಫಾಲ್ಸ್ ಹಾಕಿ ಕೊಡೋದ್ರಿಂದ ಕಮ್ಮಿ ಅಂದರೂ fifty to sixty rupees charge ಮಾಡ್ಬೋದು. ಅದಕ್ಕೋಸ್ಕರ ನಾ ಯಾ ಟೈಲರಿಂಗ್ನ ನಾವು ಮನೇಲೇ ಕಲಿತು ಮನೇಲೇ ಏನಾದ್ರು ಬಿಸ್ನೆಸ್ ಮಾಡಬೇಕು, ಮನೆ ಖರ್ಚಿಗಾಗುವಷ್ಟಾದರೂ ನಾವು ಬಿಸ್ನೆಸ್ನ ನಾವು ಅರ್ನ್ ಮಾಡಬೇಕು ಅಂತನ್ನೋರಾದರೆ ಫಸ್ಟು ಈ ಸ್ಯಾರಿ ಫಾಲ್ಸ್ನ ಹಾಕೋದು ಕಲಿತು ಕೆಲವೊಬ್ರಿಗೆ ನೀವೇ ಕೇಳಿ. ಇವಾಗ ಬ್ಲೌಸ್ ಸ್ಟಿಚಿಂಗ್ ಅಂತೂ ನಿಮಗೆ ಬರೋದಿಲ್ಲ ಅಲ್ವಾ, ಆ ಟೈಮಲ್ಲಿ ನಿಮ್ಮ ಸ್ಯಾರಿಗಳಿಗೆ ನಾನು ಫಾಲ್ಸು ಮತ್ತು ಸೈಡ್ ಸ್ಟಿಚ್ ಹಾಕ್ಕೊಡ್ತೀನಿ ಕೊಡಿ ಅಂತ ನೀವೇ ಅಕ್ಕಪಕ್ಕದವ್ರ ಹತ್ರ ಕೇಳಿ ತಗೊಂಡು ಆ ರೀತಿ ಹಾಕ್ಕೊಡ್ಬೋದು. ಅದರಿಂದ ನಾವು ಸೈಡ್ ಸ್ಟಿಚ್ಚಿಗೆ ಒಂದು ಸೈಡ್ ಸ್ಟಿಚ್ಚಿಗೆ ಟೆನ್ ರುಪೀಸ್ ಅನ್ನಂಗೆ twenty plus sixty eighty rupees ನಾವು ಇಲ್ಲಿ ಚಾರ್ಜ್ ಮಾಡ್ಬೋದು. ಆರಾಮಾಗಿ ಕೂತ್ಕೊಂಡೆ ಹತ್ತು ನಿಮಿಷದಲ್ಲಿ ಎಂಬತ್ತು ರೂಪಾಯಿನ ನಾವು ದುಡಿಬೋದು ಅಂತ ಹೇಳ್ ಹೇಳ್ಬೋದು. ಇದು ಮನೆಯಲ್ಲೇ ಕಲಿಬೇಕು ಅಂತ ಅನ್ನೋರಿಗೆ ನಾನು ಹೇಳ್ತಾ ಇರೋದು. ಮೊದಲು ನಾವು ಈ ಸ್ಯಾರಿ ನಾನು ಇದಕ್ಕೆ ಪೀಕೋ ಸ್ಟಿಚ್ ಹಾಕಿಟ್ಕೊಂಡಿದ್ದೀನಿ ಈ ಸ್ಯಾರಿಗೆ. ಇದನ್ನು ನಾವು ಈ ರೀತಿ ಓಪನ್ ಮಾಡ್ಕೋಬೇಕಾಗುತ್ತೆ. ಫಾಲ್ಸ್ನ ಹಾಕೋದಕ್ಕೆ ಪ್ರಿಪೇರ್ ಮಾಡ್ಕೋಬೇಕಾಗುತ್ತೆ. ಈ ಫಾಲ್ಸ್ ಹಾಕಬೇಕಾದ್ರೆ ನಾವು ಇಲ್ಲಿ ಸೀದಾ ಇದೆಯಾ ಇಲ್ವಾ ಅಂದ್ಬಿಟ್ಟು ನೋಡಿ, ನಾವಿಲ್ಲಿ ಸೀದಾ ಇರಲಿಲ್ಲ ಅಂದರೆ ಸ್ವಲ್ಪ ಫೋ ಕಟ್ ಮಾಡ್ಕೋಬೇಕು. ಸೀದಾ ಅಂದರೆ ಕರೆಕ್ಟಾಗಿ ಕಟ್ ಮಾಡಿರಲಿಲ್ಲ, ಚೋರ್ವಾಗಿ ಕಟ್ ಮಾಡಿದ್ದಾರೆ ಅಂತಂದರೆ ನಾವಿಲ್ಲಿ ಕಟ್ ಮಾಡ್ಕೋಬೇಕು. ಕರೆಕ್ಟಾಗಿದೆ ಅಂದರೆ ನಾವಿಲ್ಲಿ ಈ ರೀತಿ ಫೋಲ್ಡ್ ಮಾಡಿಕೊಂಡು ಡೈರೆಕ್ಟಾಗಿ ಸ್ಯಾರಿ ಮೇಲೆ ಇಟ್ಟು ನಾವಿಲ್ಲಿ ಸ್ಟಿಚ್ನ ಮಾಡ್ಕೋಬೋದು. ನೋಡಿ, ಇಲ್ಲಿ ಇಲ್ಲಿಂದ ಇಲ್ಲಿಂದ ಅಂದರೆ ಎಂಡಿಂದ ಹಿಡಿದು ಇಲ್ಲಿಗೆ ಒಂದು ತರ್ಟಿ ಇಂಚಷ್ಟು ನಾನು ಗ್ಯಾಪ್ನ ಬಿಟ್ಟಿದ್ದೀನಿ. ಬಿಟ್ಟು ಈ ರೀತಿ ಮುಂಚೆನೇ ನಾನಿಲ್ಲಿ ಫೋಲ್ಡ್ ಮಾಡ್ಕೋತಾ ಇದ್ದೀನಿ. ಫೋಲ್ಡ್ ಮಾಡಿಕೊಂಡು ಇದ್ರ ಮೇಲೆ ಕರೆಕ್ಟಾಗಿ ನೇರವಾಗಿ ನಾನು ಇಟ್ಕೋತಾ ಇದ್ದೀನಿ. ಈ ರೀತಿ ಇಟ್ಕೊಂಡು ಇಲ್ಲೊಂದು ನಾವು ಸಣ್ಣದಾಗೆ ರಫಿಂಗ್ನ ಕೊಟ್ಕೋಬೇಕಾಗುತ್ತೆ.
ನಿಮಗೆ ಯಾವ ಥರ ಎಲ್ಲ ಕಟ್ಟಿಂಗ್ ಬೇಕು ಮತ್ತು ಸ್ಟಿಚಿಂಗ್ ಬೇಕು ಅಂತ ಅನ್ನೋದನ್ನ ಪ್ಲೀಸ್ ಕಮೆಂಟ್ ಮೂಲಕ ತಿಳಿಸಿ. ಅದೇ ಥರ ಕಟ್ಟಿಂಗು ಮತ್ತು ಸ್ಟಿಚಿಂಗ್ನ ನಾನು ವೀಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. ಮತ್ತು ಯಾರಿಗೆಲ್ಲ ಟೈಲರಿಂಗ್ ಬಗ್ಗೆ ಇಂಟ್ರೆಸ್ಟ್ ಇದೆ ನೋಡಿ, ಈ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. ಮತ್ತು ಈ ಆರಿ ವರ್ಕ್ ಆಗಿರ್ಬೋದು, ಇಲ್ಲ ಕ್ರೋಶ ಡಿಸೈನ್ಸ್ ಅಂತಂದರೆ ಕುಚ್ಚುಗಳಲ್ಲಾಗಿರ್ಬೋದು, ನಿಮಗೆ ಯಾವ ರೀತಿ ವಿಡಿಯೋ ಬೇಕು ಅಂತ ಅನ್ನೋದನ್ನು ಕೂಡ ಕಮೆಂಟ್ ಮೂಲಕ ತಿಳಿಸಿ. ಕ್ರೋಶ ಕುಚ್ಚು ಕಲಿಬೇಕು ಅಂತ ಇಂಟ್ರೆಸ್ಟ್ ಇರೋರು ಆಲ್ರೆಡಿ ಬೇಸಿಕ್ಕಾಗಿ ನಾವು ಏನು ಕಲಿತ್ರೆ ಕ್ರೋಶ ಕುಚ್ಚನ್ನ ಕಲಿಬೋದು ಅಂತ ಅನ್ನೋದನ್ನ ನನ್ನ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ನನ್ನ ಚಾನಲ್ಗೆ ವಿಸಿಟ್ ಮಾಡಿ ಚೆಕ್ ಮಾಡ್ಬೋದು. ನಾವು ಈ ರೀತಿ ಕರೆಕ್ಟಾಗಿ ಸಮನಾಗೆ ಇಟ್ಕೊಂಡು ಸ್ಟಿಚ್ ಹಾಕೊತ ಬರಬೇಕಾಗುತ್ತೆ. ನಾವಿಲ್ಲಿ ಸ್ಟಿಚಿಂಗ್ ಇದನ್ನು ಎರಡಕ್ಕೆ ಇಟ್ಕೊಂಡ್ರೆ ಸಾಕು, ಎರಡರಿಂದ ಟೂ ಪಾಯಿಂಟ್ ಒನ್ಗೆ ಇಟ್ಕೊಂಡ್ರೆ ನಮಗೆ ಈ ಸ್ಟಿಚ್ಚು ಸಾಕಾಗುತ್ತೆ. ಎಮ್ಮಿಂಗ್ ಕೂಡ ಮಾಡ್ತಾರೆ, ಬಟ್ ಎಮ್ಮಿಂಗ್ ಮಾಡಿದ್ರೆ ಏನಪ್ಪ ಪ್ರಾಬ್ಲಮ್ ಅಂತಂದರೆ, ಎಮ್ಮಿಂಗ್ ಮಾಡೋರು ಪ್ರತಿಯೊಂದು ನಾಟಿಗೂ ಕೂಡ ಅಲ್ಲ ಪ್ರತಿಯೊಂದು ಸ್ಟಿಚ್ಚಿಗೂ ಕೂಡ ಅವರು ನಾಟ್ ಹಾಕೋದಿಕ್ಕೆ ಹೋಗಲ್ಲ. ಅದರಿಂದ ಅದು ಬೇಗನೆ ಕಿತ್ತೋಗ್ಬಿಡುತ್ತೆ. ಒಂದು ಸ್ವಲ್ಪ ಕಿತ್ತೋದ್ರೆ ಸಾಕು, ಫಾಲೇ ಕಿತ್ಕೊಂಡ್ಬಂದ್ಬಿಡುತ್ತೆ. ಅದಕ್ಕೋಸ್ಕರ ಈ ರೀತಿ ಸ್ವಲ್ಪ ಸ್ಟಿಚಿಂಗ್ ಈ ರೀತಿ ನಾವು ಮಾಡಿಕೊಂಡ್ರೆ ಸೀರೆ ಹರಿದೋದ್ರೂ ಕೂಡ ಫಾಲ್ ಹರಿದೋಗೋದಿಲ್ಲ. ಅಷ್ಟು ನೀಟಾಗಿ ಅಷ್ಟು ಚೆಂದ ಕೂತಿರುತ್ತೆ ಇದು. ನೋಡಿ, ಇದೇ ರೀತಿಯೇ ನಾವು ಸ್ಟ್ರೈಟ್ಗೆ ಸ್ಟಿಚ್ನ ಹಾಕೋಬೇಕಾಗುತ್ತೆ. ಮತ್ತು ಮನೇಲೇ ಕೂತು ನಾವು ಯಾವ್ಯಾವ ರೀತಿ ಬಿಸ್ನೆಸ್ ಮಾಡ್ಬೋದು ಅಂತ ಅನ್ನೋದನ್ನು ಕೂಡ ನಾನು ನೆಕ್ಸ್ಟ್ ವೀಡಿಯೋಗಳಲ್ಲಿ ಅಪ್ಲೋಡ್ ಮಾಡ್ತೀನಿ. ತುಂಬಾ ಈಸಿಯಾಗಿ ನಾವು ಮನೇಲಿ ಕೂತ್ಕೊಂಡು ಅರ್ನ್ ಮಾಡ್ಬೋದು. ಯಾವುದೇ ರೀತಿ ಗೇಮಿಂಗಲ್ಲ, ಇನ್ನೊಂದು ಮತ್ತೊಂದೆಲ್ಲ, ನಾವು ಕಷ್ಟಪಟ್ಟು ದುಡ್ದೇನೆ ನಾವು ಅರ್ನ್ ಮಾಡ್ಬೋದು. ಆ ರೀತಿ ಯಾವ್ಯಾವು ಇದ್ದಾವೆ ಅಂತ ಅನ್ನೋದನ್ನು ಕೂಡ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ಹೇಳ್ತೀನಿ ಫ್ರೆಂಡ್ಸ್. ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೀವು ನೋಡ್ತಾ ಇದ್ದರೆ ಏನೆಲ್ಲ ಟಿಪ್ಸ್ ಹೇಳ್ತೀನಿ ಅಂತ ಅನ್ನೋದು ನಿಮಗೂ ಕೂಡ ಅರ್ಥ ಆಗುತ್ತೆ. ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಆಲ್ ಬಟನ್ನ ಕ್ಲಿಕ್ ಕ್ಲಿಕ್ ಮಾಡ್ಕೊಳ್ಳಿ. ಆಗ ನಾನು ಹಾಕುವಂಥ ಪ್ರತಿಯೊಂದು ವೀಡಿಯೋನೂ ಅಷ್ಟೇ ನೋಟಿಫಿಕೇಷನ್ ನಿಮಗೆ ಫಸ್ಟ್ ಬರೋದ್ರಿಂದ ನೀವು ನನ್ನ ಚಾನಲ್ನ ಚೆಕ್ ಮಾಡ್ದಂಗೆ ನನ್ನ ವೀಡಿಯೋಸ್ನ ನೀವು ಡೈಲಿ ನೋಡ್ತಾ ಹೋಗ್ಬೋದು. ನಾನು ವೀಕ್ಲಿ ನಾಲ್ಕರಿಂದ ಐದು ವೀಡಿಯೋ ಅಂತೂ ಕಂಪಲ್ಸರಿ ಹಾಕಿ ಹಾಕಿರ್ತೀನಿ.
ಮತ್ತು ನಾರ್ಮಲ್ ಬ್ಲೌಸು ಕಟ್ಟಿಂಗ್ ಬೇಕಾ ಸ್ಟಿಚಿಂಗ್ ಬೇಕಾ ಹೇಳಿ, ಅದನ್ನು ಕೂಡ ನಾನು ನೆಕ್ಸ್ಟು ನಾನು ಅಪ್ಲೋಡ್ ಮಾಡಬೇಕು ಅಂತ ಅಂದ್ಕೊಂಡಿರೋ ವೀಡಿಯೋಗಳಲ್ಲಿ ಅದು ಕೂಡ ಒಂದೇ ಒಂದಿದೆ, ಅದನ್ನು ಕೂಡ ನಾನು ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ಮನೇಲೇ ಇರೋರಿಗೆ ನಾನು ಏನಪ್ಪ ಮಾಡಲಿ ಏನಪ್ಪ ಮಾಡಲಿ ಅನ್ನೋದು ತುಂಬಾ ಹಿಂಸೆ ಅನಿಸ್ತಾ ಇರುತ್ತೆ. ನಾನು ಏನು ಅರ್ನ್ ಮಾಡ್ತಾ ಇಲ್ಲ, ಏನು ಮಾಡಲಿ, ಮನೇಲೇ ಸುಮ್ಮನೆ ಇದ್ದೀನಿ, ಇಲ್ಲ ಮನೇಲಿ ನನಗೆ ಕೆಲ್ಸಕ್ಕೆ ಕಲಿಸ್ ಕಳಿಸ್ತಾ ಇಲ್ಲ ಅಂತ ಅನ್ನೋರು ಕೂಡ ಈ ರೀತಿ ಟೈಲರಿಂಗ್ ಆಗಿರ್ಬೋದು, ಇಲ್ಲಾಂದರೆ ಮೇಕಪ್ಪು ಬ್ಯೂಟಿಷಿಯನ್ ಆಗಿರ್ಬೋದು, ಈ ರೀತಿ ನಾವು ಕಲ್ತ್ಕೊಂಡ್ರೆ ಆರಾಮಾಗೆ ನಾವು ಅರ್ನ್ ಮಾಡ್ಬೋದು. ಅಂಗಡಿ ಇಕ್ಕಬೇಕು ಅನ್ನೋ ಅವಶ್ಯಕತೆಯೇ ಇಲ್ಲ, ಮನೇಲೇ ಇದ್ದು ಕೂಡ ನಾವು ಅರ್ನ್ ಮಾಡ್ಬೋದು. ಇದೇ ರೀತಿ ಇನ್ನೂ ಟಿಪ್ಸ್ಗಳಿದ್ದಾವೆ ಮನೇಲೇ ಕೂತು ಯಾವ ರೀತಿ ನಾವು ಅರ್ನ್ ಮಾಡಬೇಕು ಅಂತ. ಇದನ್ನೆಲ್ಲ ನೀವು ತಿಳ್ಕೊಬೇಕು ಅಂತಂದರೆ ನನ್ನ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಇಲ್ಲಿ ಎಂಡಿಗೆ ಬಂತು. ಎಂಡಿಗೆ ಬಂದ ತಕ್ಷಣವೇ ನಾನಿಲ್ಲಿ ಹಾಫ್ ಇಂಚಿಗೆ ಈ ರೀತಿ ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಆ ರೀತಿ ಸ್ಟಿಚ್ ಮಾಡಿ ನೀಡಲ್ನ ಕೆಳಗಡೆಗೆ ಇಳಿಸಿ ಟೆನ್ಷನ್ನ ಎತ್ತಿ ಸ್ಯಾರಿನ ಈ ರೀತಿ ತಗೋಬೇಕಾಗುತ್ತೆ. ಈ ರೀತಿ ತಗೊಂಡು ನೋಡಿ, ಈ ರೀತಿ ನಾವು ಸಮನಾಗೆ ಇಟ್ಕೋಬೇಕು. ಮತ್ತು ಈ ವಿಡಿಯೋ ನಿಮಗೆ ಈಸಿಯಾಗಿ ಯೂಸ್ಫುಲ್ ಅಂತ ಅನಿಸಿದ್ರೆ ನೀವು ಶೇರ್ ಮಾಡಿ ಫ್ರೆಂಡ್ಸ್. ನಿಮ್ಮಿಂದ ತುಂಬಾ ಯೂಸ್ ಆಗುತ್ತೆ ನನಗೂ ಕೂಡ, ನನ್ನಿಂದ ನಿಮಗೂ ಯೂಸ್ ಆಗುತ್ತೆ, ನಿಮ್ಮಿಂದ ನನಗೂ ಕೂಡ ಯೂಸ್ ಆಗುತ್ತೆ ಅಂತ ಹೇಳ್ಬೋದು. ನಾವು ಕಲ್ತಿರೋದನ್ನ ಒಬ್ರಿಗೆ ನಾವು ಹೇಳ್ಕೊಡ್ತಿದ್ದೀವಿ, ಕಲಿಸ್ತಾ ಇದ್ದೀವಿ ಅಂತ ಅಂದರೆ ನಮಗೂ ಕೂಡ ಅದು ಮರ್ತೋಗ್ಬಿಡುತ್ತೆ, ಇಲ್ಲ ಅವ್ರು ಕಲಿತಾರಲ್ಲಪ್ಪ ಅಂತ ಅನ್ನೋ ಒಂದು ಅಸೂಯೆ ಇರಬಾರ್ದು. ನಾವು ಕೂಡ ಒಬ್ರಿಗೆ ಕಲಿ ಕಲಿಸ್ತಾ ಇದ್ದೀವಿ, ಅವರು ಕಲಿತಿದ್ದಾರೆ ಅನ್ನೋ ಒಂದು ಹೆಮ್ಮೆ ಇರಬೇಕೇ ಹೊರತು ಅಸೂಯೆ ಅಂತ ಇರಬಾರ್ದು. ನಾವು ಹೇಳ್ಕೊಟ್ಬಿಟ್ರೆ ಅವರು ಕಲ್ತ್ಬಿಡ್ತಾರೆ ಅಂತ ನಾವೇನಾದ್ರು ನಮ್ಮ ಮನಸ್ಸಲ್ಲಿ ನಾವೇನಾದ್ರು ಇಟ್ಕೊಂಡಿದ್ರೆ ಖಂಡಿತವಾಗ್ಲೂ ಅದನ್ನು ಮೊದಲು ತೆಗ್ದಾಕ್ಬಿಡಿ. ಯಾಕಪ್ಪ ಅಂತಂದರೆ ನಾಳೆ ದಿನ ನಾವೇ ಅವು ಅದನ್ನು ಮರ್ತೋಗ್ಬಿಡ್ಬೋದು. ನಾವು ಏನು ಕಲ್ತಿದ್ದೀವಿ ನೋಡಿ ಅದನ್ನು ಮರ್ತ್ಬಿಡ್ಬೋದು. ಬಟ್ ನಾವು ಒಬ್ರಿಗೆ ಹೇಳ್ಕೊಟ್ಟಿದ್ದೀವಿ ಅಂತಂದರೆ ನಮ್ಮಿಂದ ಒಬ್ಬರು ಕಲ್ತಿದ್ದಾರೆ ಅನ್ನೋದು ಕೂಡ ನಮ್ಮ ಮನಸ್ಸಲ್ಲಿರುತ್ತೆ, ಮತ್ತು ನಾವು ಕೂಡ ಬೇಗ ಮರೆಯೋದಿಲ್ಲ. ಅದಕ್ಕೋಸ್ಕರ ನಾವು ಏನೇ ಒಂದು ಹೇಳ್ಕೊಟ್ರು ಕೂಡ ಮನಸ್ಫೂರ್ತಿಯಾಗಿ ಹೇಳ್ಕೊಡ್ಬೇಕು.
ಕಾಟಾಚಾರಕ್ಕೆ ಹೇಳ್ಕೊಡೋದು ಆ ಥರ ನಾವು ಮನಸ್ಸಲ್ಲಿದ್ದರೆ ನಾವು ಹೇಳ್ಕೊಡೋದಕ್ಕೆ ಹೋಗ್ಬಾರ್ದು, ನಮ್ಮ ಪಾಡಿಗೆ ನಾವು ಇದ್ಬಿಡ್ಬೇಕು. ಇಲ್ಲ ಅಂತಂದರೆ ನಮಗೆ ಎಷ್ಟು ಗೊತ್ತೋ, ಇವಾಗ ನಮಗೆ ಪ್ರತಿಯೊಬ್ಬ ಮನುಷ್ಯನೂ ಕೂಡ ಪ್ರತಿದಿನ ಏನಾದರೂ ಒಂದು ಕಲಿತಾನೆ ಇರ್ತಾನೆ ಹೊರತು ಎಲ್ಲನೂ ಕಲ್ತಿದ್ದಾನೆ ಅನ್ನೋ ಉದಾಹರಣೆ ಯಾ ಇಲ್ಲವೇ ಇಲ್ಲ. ಅದರಿಂದ ನಾವು ಏನು ಕಲ್ತಿದ್ದೀವಿ ನೋಡಿ, ಅದನ್ನು ಒಬ್ಬರಿಗೆ ಹೇಳೋದ್ರಿಂದ ಆಗಿರ್ಬೋದು, ಇಲ್ಲ ನಮಗೆ ಗೊತ್ತಿಲ್ದಲೇ ಇರೋದನ್ನ ಒಬ್ಬರಿಂದ ಕೇಳೋದಾಗಿರ್ಬೋದು. ಈ ರೀತಿ ಮಾಡೋದ್ರಿಂದ ನಮ್ಮ ಜೊತೆ ಅವರನ್ನು ಕೂಡ ಬೆಳೆಸ್ಬೋದು, ಅವ್ರ ಜೊತೆ ನಾವು ಕೂಡ ಚೆನ್ನಾಗಿರ್ಬೋದು ಅಂತ ಹೇಳ್ ಹೇಳ್ಬೋದು. ಅದರಿಂದ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್, ನಿಮಗೆ ಇನ್ನು ಯಾವ ರೀತಿ ಕಟ್ಟಿಂಗು ಮತ್ತು ಸ್ಟಿಚಿಂಗ್ ವೀಡಿಯೋಗಳು ಬೇಕು ನೋಡಿ, ಅದನ್ನು ಖಂಡಿತವಾಗ್ಲೂ ಕಮೆಂಟ್ ಮೂಲಕ ತಿಳಿಸಿ, ನಾನು ಆ ವಿಡಿಯೋನ ಮಾಡಿ ಅಪ್ಲೋಡ್ ಮಾಡ್ತೀನಿ. ನೋಡಿ ಫ್ರೆಂಡ್ಸ್, ಇಷ್ಟೇ ಸ್ಯಾರಿ ಫಾಲ್ಸ್ ಹಾಕೋದು. ಇಲ್ಲಿ ನಾ ಇಲ್ಲೂ ಅಷ್ಟೇ ಹಾಫ್ ಇಂಚಿಗೆ ನಾವು ಫೋಲ್ಡ್ ಮಾಡ್ಕೊಂಡಿದ್ವಲ್ವ, ಅಲ್ಲಿಗೆ ನಾವು ಇಲ್ಲಿ ನೀಡಲ್ನ ಇಳಿಸಿ ಇಲ್ಲಿಂದ ನಾನು ಡೈರೆಕ್ಟಾಗಿ ಒಂದು ಸ್ಟಿಚ್ ಹಾಕ್ಕೊಂಡಿದ್ದೀನಿ ಅಷ್ಟೇ. ತುಂಬ ಅಂದರೆ ತುಂಬ ಈಸಿಯಾಗಿ ಸಿಂಪಲ್ಲಾಗಿ ನಾವು ಸ್ಯಾರಿ ಫಾಲ್ಸ್ ಹಾಕೋದನ್ನ ಈ ವಿಡಿಯೋದಲ್ಲಿ ನಾವು ನೋಡಿದ್ದೀವಿ. ನೀವು ಕೂಡ ಇಷ್ಟ ಆಗಿದೆ, ಅರ್ಥ ಆಗಿದೆ, ನೀವು ಕೂಡ ಟ್ರೈ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಟ್ರೈ ಮಾಡಿದ್ರೆ ಪ್ಲೀಸ್ ಕಮೆಂಟ್ ಮೂಲಕ ತಿಳಿಸಿ. ಯಾವುದ್ರ ಬಗ್ಗೆನಾದರೂ ಡೌಟ್ ಇದ್ದರೆ ಅದನ್ನು ಕೂಡ ಕೇಳಿ. ನನಗೆ ಗೊತ್ತಿರೋ ಅಷ್ಟು ನಾನು ನಿಮಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. ಗೊತ್ತಿರೋದನ್ನ ಹೇಳೋದ್ರಲ್ಲಿ ಯಾವುದೇ ರೀತಿ ತಪ್ಪಿಲ್ಲ ಅಂತ ನನಗನ್ಸುತ್ತೆ. ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು, ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ ಅಂತಲ್ಲ, ಪ್ಲೀಸ್ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಎಲ್ಲರಿಗೂ ಕೂಡ ಟೇಕ್ ಕೇರ್, ಬಾಯ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ನೀವು ಕಮೆಂಟ್ ಯಾವ ರೀತಿ ಮಾಡ್ತೀರೋ ಅದ್ರ ಮುಖಾಂತರ ನಾನು ವಿಡಿಯೋನ ಮಾಡ್ತೀನಿ ಅಂತ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. Take care, bye.